ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬಸವಣ್ಣನವರ ಎರಡು ವಚನಗಳ ಆಮೇಲೆ ಆ ವಚನಗಳ ಭಾವಾರ್ಥವನ್ನು ಈ ವಿಡಿಯೋದೊಳಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋ ಕೊನೆ ತನಕ ನೋಡ್ರಿ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ. ಬಸವಣ್ಣನವರು ಮೂಢನಂಬಿಕೆಯ ಕುರಿತು ತಮ್ಮ ಅಭಿಪ್ರಾಯವನ್ನು ಈ ವಚನದಲ್ಲಿ ವ್ಯಕ್ತಪಡಿಸಿರುವಂಥದ್ದು. ಮೂಢನಂಬಿಕೆಯಿಂದ ಜನರನ್ನ ಜಾಗೃತಗೊಳಿಸಬೇಕು ಅಂತ ಅನ್ನೋದು ಬಸವಣ್ಣನವರ ಬಯಕೆಯಾಗಿತ್ತು. ಹಾಗಾಗಿ ಈ ವಚನ ಹೇಳಿರುವಂಥದ್ದು. ಈ ವಚನದ ಸಾರಾಂಶ, ಮೊದಲನೇ ಸಾಲು ನೀರ ಕಂಡಲ್ಲಿ ಮುಳುಗುವರಯ್ಯ. ದೇಗುಲ ಅಥವಾ ಪವಿತ್ರವಾದದ್ದು ಅಂತ ಹೆಸರನ್ನ ಪಡೆದಿರುವಂಥ ಸ್ಥಳ ಆಗಿರ್ಬೋದು ಅಥವಾ ಊರಾಗಿರ್ಬೋದು, ಅಲ್ಲಿರುವಂಥ ಕೆರೆನೋ ಬಾವಿಯೋ ಅಥವಾ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ನಮ್ಮ ಜೀವನದಲ್ಲಿನ ನೋವು ಅಥವಾ ಸಂಕಟ ಅಥವಾ ಆಪತ್ತು ಅಥವಾ ರೋಗ ರುಜಿನಗಳು ನಿವಾರಣೆಗೊಂಡು ಬಯಸಿದ ಬಯಕೆಗಳೆಲ್ಲವೂ ಈಡೇರ್ತವ. ಅದೇ ರೀತಿ ನಾವು ಮಾಡಿರುವಂಥ ಪಾಪ ಪರಿಹಾರವಾಗಿ ನಮಗೆ ಪುಣ್ಯ ದೊರೀತದ ಅಂತನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಇದು ಒಂದು ಮೂಢನಂಬಿಕೆ. ನೀರ ಕಂಡಲ್ಲಿ ಮುಳುಗುವರಯ್ಯ ಅಂದ್ರೆ ಪವಿತ್ರ ಸ್ಥಳದಲ್ಲಿರುವಂಥ ಕೆರೆನೋ ಬಾವಿಯೋ ನದಿಯಲ್ಲಿ ಈ ಒಂದು ನಂಬಿಕೆಯಿಂದ ಇಟ್ಕೊಂಡು ಸ್ನಾನ ಮಾಡ್ತಾರೆ ಸ್ನೇಹಿತರೆ. ಯಾವನೇ ಒಬ್ಬ ವ್ಯಕ್ತಿಯನ್ನ ಕೆಟ್ಟದು ಮಾಡಿ ಅಥವಾ ಸಾವಿರಾರು ಕೋಟಿ ಭ್ರಷ್ಟಾಚಾರ ಮಾಡಿ ಇಂಥ ಸ್ಥಳದಲ್ಲಿ ಸ್ನಾನ ಮಾಡುವುದರಿಂದ ನೀವು ಮಾಡಿರ್ತಕ್ಕಂಥ ಭ್ರಷ್ಟಾಚಾರನೋ ಅಥವಾ ನೀವು ಮಾಡಿರ್ತಕ್ಕಂಥ ಕೆಟ್ಟ ಕೆಲಸನೋ ಹೆಂಗೆ ಪರಿಹಾರ ಆಗ್ತದದು? ಇದು ಒಂದು ಮೂಢನಂಬಿಕೆ ಅಂತ ಬಸವಣ್ಣನವರ ನಿಲುವು ಸ್ನೇಹಿತರೆ. ಅದೇ ರೀತಿ ಮರವ ಕಂಡಲ್ಲಿ ಸುತ್ತುವರಯ್ಯ. ನೋಡ್ರಿ, ಕೆಲವೊಂದು ಮರಗಳ ಸುತ್ತನೂ ಸುತ್ತುತ್ತಾ ಇರ್ತಾರೆ ಜನ. ಐದು ಸುತ್ತೋ, ಒಂಬತ್ತು ಸುತ್ತೋ, ಹನ್ನೊಂದು ಸುತ್ತೋ ಸುತ್ತುತ್ತಾ ಇರ್ತಾರ. ಸುಮ್ಮನೆ ಸುತ್ತಂಗಿಲ್ರಿ, ಮತ್ತೆ ದೇವ್ರ ಹೆಸರು ಹೇಳ್ತಾ ಹೇಳ್ತಾ ಸುತ್ತುತ್ತಾರೆ. ಅದು ಯಾಕೆ ಸುತ್ತುತ್ತಾರ ಅಂತಂದ್ರೆ ನಾವು ಮಾಡಿರ್ತಕ್ಕಂಥ ಪಾಪ ಈ ಗಿಡದ ಸುತ್ತಲೂ ಸುತ್ತುವುದರಿಂದ ಅದು ಪರಿಹಾರ ಆಗ್ತದ, ನಮಗೆ ಪುಣ್ಯ ಸಿಗ್ತದ ಅಂತನ್ನೋ ಒಂದು ನಂಬಿಕೆಯಿಂದ ಆ ಗಿಡದ ಸುತ್ತಲೂ ಸುತ್ತಾ ಇರ್ತಾರೆ ಸ್ನೇಹಿತರೆ. ಕೆಲವೊಂದು ಗಿಡಗಳಲ್ಲಿ ಕೆಲವೊಂದು ದೇವರು ಇರ್ತಾನ ಅಂತ ಅನ್ನೋದು ನಮ್ದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ಆ ಗಿಡದ ಸುತ್ತಲೂ ಸುತ್ತುತ್ತಾ ಇರ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಬಸವಣ್ಣನವ್ರು ಹೇಳ್ತಾರ, ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ. ಕೂಡಲ ಸಂಗಮ ದೇವ ಅಂತಂದ್ರೆ ಬಸವಣ್ಣನವರ ಅಂಕಿತ ಸ್ನೇಹಿತರೆ. ಸಾಕ್ಷಾತ್ ಶಿವ ಸ್ನೇಹಿತರೆ. ಶಿವ ಅಂತಂದ್ರೆ ದೇವರು, ಓಕೆ ರೀ. ವಚನಕಾರ ಬಸವಣ್ಣನನ್ನು ಒಳಗೊಂಡಂತೆ ಶಿವಶರಣ ಶರಣೆಯರೆಲ್ಲರ ಪಾಲಿಗೆ ದೇವರು ಅಂತನ್ನೋ ಒಂದು ಶಕ್ತಿ ಈ ಮರ, ಕಲ್ಲು, ಮಣ್ಣು, ಲೋಹಗಳಿಂದ ರಚನೆಗೊಂಡಿಲ್ಲ.
ಈ ಶಿವಶರಣ ಶರಣೆಯರು ಯಾರನ್ನ ದೇವರು ಅಂತ ನಂಬಿದ್ರು ಅಂತಂದ್ರ, ಯಾವ ವ್ಯಕ್ತಿ ಒಳ್ಳೆಯ ನಡೆನುಡಿಗಳು, ಯಾವ ವ್ಯಕ್ತಿ ಒಳ್ಳೆಯ ನಡೆನುಡಿಗಳು ಹೊಂದಿರುವನೋ ಅವನೇ ದೇವರು ಅಂತ ನಂಬಿದ್ರು ಸ್ನೇಹಿತರ. ಶಿವಶರಣ ಶರಣೆಯರೆಲ್ಲರೂ ಯಾರನ್ನ ದೇವರು ಅಂತ ನಂಬಿದ್ರಿ? ಯಾವ ವ್ಯಕ್ತಿ ಒಳ್ಳೆಯ ನಡೆನುಡಿಗಳು ಹೊಂದಿರ್ತಿದ್ದನೋ ಅಂತ ವ್ಯಕ್ತಿಯನ್ನೇ ದೇವರು ಅಂತ ನಂಬಿದ್ರು ಸ್ನೇಹಿತರ. ಒಳ್ಳೆಯ ನಡೆನುಡಿಗಳಂತಂದ್ರೆ ಏನ್ರಿ? ವ್ಯಕ್ತಿ ತನ್ನ ಜೀವನದಲ್ಲಿ ಯಾವ ರೀತಿ ಆನಂದ ಬಯಸ್ತಾನೋ, ಯಾವ ರೀತಿ ನೆಮ್ಮದಿ ಬೇಕು ಅಂತ ಬಯಸ್ತಾನೋ, ಅದೇ ರೀತಿ ಸಮಾಜದ ಒಳತಿಗೆ ನೆರವಾಗುವಂತ ನಡೆನುಡಿಗಳನ್ನ ಹೊಂದಿರುವುದೇ ಒಳ್ಳೆಯ ನಡೆನುಡಿಗಳ ಸ್ನೇಹಿತರೆ. ಕೂಡಲ ಸಂಗಮ ದೇವನನ್ನ ತಿಳಿಯುವುದು ಅಥವಾ ಅರಿಯುವುದು ಅಂತಂದ್ರೆ ಏನ್ರಿ? ಸಾಮಾಜಿಕ ವ್ಯಕ್ತಿಯಾಗಿ ಒಳ್ಳೆಯ ರೀತಿಯಲ್ಲಿ ಬಾಳುವುದನ್ನ ಕಲಿಯುವುದು ಅಂತ ಅರ್ಥ ಸ್ನೇಹಿತರೆ. ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ ಅಂತಂದ್ರ, ಹಿಂಗಿ ಹೋಗುವ ನೀರನ್ನ, ಅಂದ್ರ ಬಹಳ ಬಿಸಿಲಿತ್ತಂದ್ರ ನೋಡ್ರಿ ನೀರ್ ಹಿಂಗೆ ಹೋಗ್ತದ, ಅಂದ್ರ ಬತ್ತಿ ಹೋಗ್ತದ. ಈ ಈ ರೀತಿ ಬತ್ತಿ ಹೋಗ್ತಕ್ಕಂಥ ನೀರನ್ನ, ಆಮೇಲೆ ಒಣಗಿ ಹೋಗುವ ಮರವನ್ನ, ಅಂದ್ರ ಸ್ವಲ್ಪ ದಿನಗಳ ಕಾಲ ಮಳೆ ಬರಲಿಲ್ಲ ಅಂತಂದ್ರ ಮರ ಒಣಗಿ ಹೋಗ್ತದ. ಈ ರೀತಿ ಒಣಗಿ ಹೋಗುವ ಮರವನ್ನ ದೇವರು ಅಂತ ನಂಬಿರುವ ವ್ಯಕ್ತಿಗಳ ಒಳ್ಳೆಯ ನಡೆನುಡಿಯ ಸಂಕೇತವಾಗಿರುವ ನಿನ್ನನ್ನ ಹೇಗೆ ತಾನೇ ತಿಳಿಯಬಲ್ಲರು ಅಂತನ್ನೋದು ವಚನದ ಸಾರಾಂಶ ಸ್ನೇಹಿತರೆ. ಅಂದ್ರ ಒಳ್ಳೆಯ ನಡೆನುಡಿಗಳೇ ದೇವರು ಅಂತ ಅರಿತಾಗ ಮಾತ್ರ, ಅಂದ್ರೆ ತಿಳಿದುಕೊಂಡಾಗ ಮಾತ್ರ ಜನರು ಬಹಳ ಹಿಂದಿನಿಂದಲೂ ಸಾಂಪ್ರದಾಯಿಕವಾಗಿ ಏನು ಈ ಮೂಢನಂಬಿಕೆಯನ್ನ ಆಚರಣೆ ಮಾಡ್ತಾ ಬಂದಿದ್ದಾರಲ್ರಿ, ಅದನ್ನ ಬಿಟ್ಟು ತಮ್ಮ ಬದುಕನ್ನ ಒಳ್ಳೆಯ ನಡೆನುಡಿಗಳಿಂದ ಉತ್ತಮವಾಗಿ ರೂಪಿಸಿಕೊಳ್ಳಬಲ್ಲರು ಅಂತನ್ನೋದು ಈ ವಚನದ ಸಾರಾಂಶ ಸ್ನೇಹಿತರೆ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ. ಪವಿತ್ರ ಸ್ಥಳಗಳಲ್ಲಿರುವಂಥ ಕೆರೆ ಬಾವಿ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ, ಮರದ ಸುತ್ತ ಸುತ್ತುವುದರಿಂದ ದೇವರನ್ನ ಅರಿಯುವುದಕ್ಕೆ ಆಗುವುದಿಲ್ಲ, ಅಂದ್ರೆ ತಿಳಿಯುವುದಕ್ಕೆ ಆಗುವುದಿಲ್ಲ. ಯಾವ ವ್ಯಕ್ತಿ ಒಳ್ಳೆ ನುಡಿಗಳ ಹೊಂದಿರ್ತಾನೋ ಅವನೇ ದೇವರು. ಇದನ್ನ ನಾವು ತಿಳ್ಕೊಂಡಿವಿ ಅಂತ ತಿಳ್ಕೊಳ್ರಿ. ಸಾಂಪ್ರದಾಯಿಕವಾಗಿ ಬಹಳ ಹಿಂದಿನಿಂದಲೂ ಆಚರಣೆ ಮಾಡ್ತಾ ಬಂದಿರುವ ಈ ಮೂಢನಂಬಿಕೆಯಿಂದ ಹೊರಗೆ ಬಂದು ನಾವು ಒಳ್ಳೆಯ ನಡೆನುಡಿಗಳಿಂದ ಸಮಾಜದಲ್ಲಿ ಬದುಕಬಹುದು ಅಂತ ಅನ್ನೋದು ಈ ವಚನದ ಸಾರಾಂಶ ಸ್ನೇಹಿತರೆ. ನೆಕ್ಸ್ಟ್ ವಚನ, ಗುರುವಿಂಗೆ ತನುವ ಕೊಟ್ಟು, ಲಿಂಗಕ್ಕೆ ಮನವ ಕೊಟ್ಟು, ಜಂಗಮಕ್ಕೆ ಧನವ ಕೊಟ್ಟು, ಇಂತಿ ತ್ರಿವಿಧಕ್ಕೆ ವೈವಿಧದ ಕೊಟ್ಟು ನಾನು ಶುದ್ಧನಾದೆನು ಕಾಣ ಕೂಡಲ ಸಂಗಮ ದೇವ. ಗುರುವಿಂಗೆ ತನುವ ಕೊಟ್ಟು, ಲಿಂಗಕ್ಕೆ ಮನವ ಕೊಟ್ಟು, ಜಂಗಮಕ್ಕೆ ಧನವ ಕೊಟ್ಟು, ಇಂತಿ ತ್ರಿವಿಧಕ್ಕೆ ವೈವಿಧದ ಕೊಟ್ಟು ನಾನು ಶುದ್ಧನಾದೆನು ಕಾಣ ಕೂಡಲ ಸಂಗಮ ದೇವ. ಬದುಕಿನಲ್ಲಿ ನಂದು ಅಥವಾ ನಮ್ದು ಅಂತನ್ನೋದು ಯಾವುದು ಶಾಶ್ವತ ಅಲ್ಲ. ನಮ್ದು ಅಂತ ಹೇಳ್ಕೊಳ್ತಕ್ಕಂಥ ಈ ತನು ಮನ ಧನವೂ ಸಹ ನಮ್ದಲ್ಲ, ಎಲ್ಲವೂ ದೇವರು ಕೊಟ್ಟದ್ದು. ಹಾಗಾಗಿ ಪುನಃ ದೇವರಿಗೆ ಕೊಡಬೇಕು ಅಂತ ಶರಣರು ಹೇಳ್ತಾರೆ ಸ್ನೇಹಿತರೆ. ಗುರುವಿಂಗೆ ತನುವ ಕೊಟ್ಟು ಅಂತ ಮೊದಲನೇ ಸಾಲು ಸ್ನೇಹಿತರೆ. ಗುರುವಿಂಗೆ ತನುವ ಕೊಟ್ಟು ಅಂತಂದ್ರ ಭೂಮಿಯ ಮೇಲೆ ದೇವರ ಸ್ವರೂಪಿಗಳಾದ ಗುರುವಿಗೆ ನಮ್ಮ ದೇಹವನ್ನ ಅರ್ಪಿಸಬೇಕು ಅಂತ ಅರ್ಥ ಆಗ್ತದೆ. ತನು ಅಂತಂದ್ರೆ ದೇಹ ಸ್ನೇಹಿತರೆ. ನೆಕ್ಸ್ಟ್ ಲಿಂಗಕ್ಕೆ ಮನವ ಕೊಟ್ಟು, ಲಿಂಗಕ್ಕೆ ನಮ್ಮ ಮನಸ್ಸನ್ನ ಕೊಡಬೇಕು ಅಂತ ಅರ್ಥ ಆಗ್ತದೆ. ನೆಕ್ಸ್ಟ್ ಜಂಗಮಕ್ಕೆ ಧನವ ಕೊಟ್ಟು ಅಂದ್ರೆ ಶುದ್ಧ ಕಾಯಕದಿಂದ ಬಂದ ಧನವನ್ನ ಅಂದ್ರೆ ಸಂಪತ್ತನ್ನ ಜಂಗಮರಿಗೆ ಅರ್ಪಿಸಬೇಕು ಅಂತ ಅರ್ಥ ಆಗ್ತದೆ ಸ್ನೇಹಿತರೆ. ಈ ರೀತಿ ಗುರುವಿಗೆ ನಮ್ಮ ದೇಹವನ್ನ ಕೊಟ್ಟು, ಲಿಂಗಕ್ಕೆ ನಮ್ದು ಮನಸ್ಸನ್ನ ಕೊಟ್ಟು, ಜಂಗಮಕ್ಕೆ ಸಂಪತ್ತನ್ನ ಕೊಟ್ಟಾಗ ನಾವು ಶುದ್ಧರಾಗಕ್ಕೆ ಸಾಧ್ಯ ಅಂತ ಶರಣರು ಹೇಳ್ತಾರೆ. ಅದೇ ರೀತಿ ಶರಣರಾದ ನಾವು ತ್ರಿವಿಧಕ್ಕೆ ಅಂದ್ರೆ ಗುರುಲಿಂಗ ಜಂಗಮರಿಗೆ ತ್ರಿವಿಧವಾದ ತನುಮನ ಧನವನ್ನ ಅರ್ಪಿಸಿ ಶುದ್ಧರಾಗಿದ್ದೀವಿ ಅಂತ ಹೇಳ್ತಾರ ಅವರು. ಈ ರೀತಿ ಹೇಳುವ ಮೂಲಕ ಜನರು ಕೂಡ ಈ ರೀತಿ ಅರ್ಪಿಸ್ರಿ ಅಂತ ಪ್ರೇರೇಪಿಸ್ತಾರೆ ಸ್ನೇಹಿತರೆ. ಅವರು ಕಾರಣನೂ ಕೂಡ ಕೊಡ್ತಾರ. ಗುರುವಿಗೆ ದೇಹ ಯಾದಕ್ಕೆ ಕೊಡಬೇಕು, ಲಿಂಗಕ್ಕೆ ಮನಸ್ಸು ಯಾಕೆ ಅರ್ಪಿಸಬೇಕು, ಜಂಗಮರಿಗೆ ಸಂಪತ್ತು ಯಾಕೆ ಕೊಡಬೇಕಂತ ಕಾರಣನೂ ಕೂಡ ಸ್ಪಷ್ಟಪಡಿಸ್ತಾರೆ. ದೇಹವನ್ನ ವ್ಯರ್ಥ ಹಾಳು ಮಾಡಿಕೊಳ್ಳದೇನೆ ಸರಿಯಾದ ದಾರಿಯಲ್ಲಿ ನಡೆಸಿಕೊಂಡು ಹೋಗ್ಲಾಕ ಗುರುವಿನ ಮಾರ್ಗದರ್ಶನ ಅತ್ಯವಶ್ಯಕ. ಆ ಮಾರ್ಗದರ್ಶನ ಪಡ್ಕೊಳ್ಬೇಕಾಗಿತ್ತು ಅಂದ್ರೆ ನಮ್ಮ ದೇಹ ಗುರುವಿಗೆ ಅರ್ಪಿಸ್ಬೇಕು ಸ್ನೇಹಿತರೆ. ನೆಕ್ಸ್ಟ್, ಚಂಚಲವಾದ ಮಂಗನಂತಿರುವ ನಮ್ಮ ಮನಸ್ಸು ಹತೋಟಿಯೊಳಗೆ ಇಟ್ಕೊಳ್ಬೇಕಾಗಿತ್ತು ಅಂದ್ರೆ ಆ ನಮ್ಮ ಮನಸ್ಸು ಲಿಂಗಕ್ಕರ್ಪಿಸಿ ಲಿಂಗದಲ್ಲಿ ಲೀನಗೊಳಿಸಲೇಬೇಕು. ನೆಕ್ಸ್ಟ್, ಅಪಾರವಾದ ಸಂಪತ್ತು ಮನುಷ್ಯನನ್ನ ಹಾಳು ಮಾಡ್ತದ್ರಿ. ಅಂದ್ರೆ ದುಶ್ಚಟಗಳ ದಾಸನನ್ನಾಗಿ ಮಾಡ್ತದ. ದುಶ್ಚಟಗಳ ದಾಸನನ್ನಾಗಿ ಮಾಡಿ ಸಮಾಜದಲ್ಲಿ ಕೆಟ್ಟವನನ್ನಾಗಿ ಮಾಡ್ತದ. ಆದ ಕಾರಣ ಧನವನ್ನ ಜಂಗಮರಿಗೆ ಸಲ್ಲಿಸ್ಬೇಕು. ಜಂಗಮರಿಗೆ ಸಲ್ಲಿಸ್ಬೇಕಂದ್ರೆ ಏನ್ರಿ? ತ್ರಿವಿಧದ ದಾಸೋಹ ತತ್ವವನ್ನ ಅನುಸರಿಸಬೇಕು. ತ್ರಿವಿಧದ ದಾಸೋಹ ಅಂತಂದ್ರ ಶಿಕ್ಷಣ, ವಸತಿ, ಊಟ. ಶಿಕ್ಷಣ, ವಸತಿ, ಊಟಕ್ಕಾಗಿ ಸಹಾಯ ಮಾಡಬೇಕು ಅಂತನ್ನೋದು ಅರ್ಥ ಆಗ್ತದೆ ಸ್ನೇಹಿತರೆ. ಜಂಗಮರಿಗೆ ಅರ್ಪಿಸೋದಂದ್ರೆ ದಾನ ಮಾಡೋದಲ್ರಿ, ಈ ರೀತಿ ಸಹಾಯ ಮಾಡೋದು, ಶಿಕ್ಷಣಕ್ಕಾಗಿ ಸಹಾಯ ಮಾಡೋದಾಗ್ಲಿ, ಆಹಾರಕ್ಕಾಗಿ ಸಹಾಯ ಮಾಡೋದಾಗ್ಲಿ, ವಸತಿಗಾಗಿ ಸಹಾಯ ಮಾಡೋದು, ಈ ರೀತಿ ತ್ರಿವಿಧದ ದಾಸೋಹ ತತ್ವವನ್ನು ಅನುಸರಿಸಿ ನಮ್ಮ ಸಂಪತ್ತನ್ನ ಆ ತ್ರಿವಿಧದ ದಾಸೋಹ ದಾಸೋಹಕ್ಕಾಗಿ ಬಳಸಬೇಕು. ಅಂದ್ರೆ ಮಾತ್ರ ನಾವು ಶುದ್ಧರಾಗ್ತೀವಿ. ಅಂದ್ರೆ ದೇವ್ರು ನಮಗ ಜೀವನ ಕೊಟ್ಟಾನಲ್ರಿ, ಇದು ಸಾರ್ಥಕತೆ ಆಗ್ತದ ಅಂತ ಅನ್ನೋದು ಈ ವಚನದ ಸಾರಾಂಶ ಸ್ನೇಹಿತರೆ.